ಎಲ್ಲರಿಗೂ ನಮಸ್ಕಾರ, Maharani's cooking ಗೆ ಸ್ವಾಗತ. ಈಗ ಮ್ಯಾಂಗೋ ಸೀಸನ್ ಆದ ಕಾರಣ ನಾವೀಗ ಒಂದು ಮ್ಯಾಂಗೋ milkshake ಮತ್ತೊಂದು ಮ್ಯಾಂಗೋ ಲಸ್ಸಿ, ಎರಡು ರೀತಿಯ ಮ್ಯಾಂಗೋ ಐಟಮ್ಗಳನ್ನು ಈಗ ನಾನು ತೋರಿಸ್ತಾ ಇದ್ದೇನೆ. ತುಂಬ ಸುಲಭವಾಗಿ ಯಾರಾದರೂ ಗೆಸ್ಟ್ ಎಲ್ಲ ಬಂದಾಗ ಈಸಿಯಾಗಿ ಮನೆಯಲ್ಲಿ ಮಾವಿನ ಹಣ್ಣಿದ್ದರೆ ಮಾಡ್ಕೊಳ್ಬೋದು. ಈಗ ಇದು ಹೇಗೆ ಮಾಡೋದಂತ ನೋಡಿಕೊಂಡು ಬರೋಣ, ನೋಡುವ. ಈಗ ನೋಡಿ, ಈಗ ಮೂರು ಮಾವಿನ ಹಣ್ಣು ತಗೊಂಡಿದ್ದೇನೆ. ಹಣ್ಣಾಗಿರುವ ಸ್ವೀಟಾಗಿರುವಂಥ ಮಾವಿನ ಹಣ್ಣೇ ಬೇಕು ಇದಕ್ಕೆ. ಇದನ್ನು ಚೆನ್ನಾಗಿ ತೊಳೆದು ಬಿಟ್ಟು ಸಿಪ್ಪೆ ತೆಗೆದುಬಿಟ್ಟು ಇದನ್ನು ಪಲ್ಪ್ ರೆಡಿ ಮಾಡಿಕೊಂಡು ಬರುವ. ಈಗ ನೋಡಿ, ಮುಂದೆ ಮಿಕ್ಸಿ ಜಾರ್ ತಗೊಂಡಿದ್ದೇನೆ. ಮೊದಲಿಗೀಗ ನಾನು ಮ್ಯಾಂಗೋ milkshake ಮಾಡ್ತಾ ಇದ್ದೇನೆ. ಇದಕ್ಕೆ ನೋಡಿ ಒಂದು ಕಪ್ಪಿನಷ್ಟು ಪಲ್ಪ್, ಮ್ಯಾಂಗೋ ಪಲ್ಪ್ ತಗೊಂಡಿದ್ದೇನೆ. ಸಿಪ್ಪೆಲ್ಲ ಹಾಕೊಳ್ಬಾರ್ದು ಇದಕ್ಕೆ. ಒಂದು ಕಪ್ಪಿನಷ್ಟು ಹಾಕ್ಕೊಂಡಿದ್ದೇನೆ. ಈಗ ನೋಡಿ, ಇದಕ್ಕೆ ಒಂದು ಕಪ್ಪಿನಷ್ಟು ಹಾಲು ಹಾಕ್ಕೊಳ್ತಾ ಇದ್ದೇನೆ. milkshake ಆದ ಕಾರಣ ಹಾಲು ಬೇಕೇ ಬೇಕು. ಆಮೇಲೆ ಇದಕ್ಕೆ ಒಂದು ಮುಕ್ಕಾಲು ಕಪ್ಪಿನಷ್ಟು, ಅದೇ ಕಪ್ಪಲ್ಲಿ ಮುಕ್ಕಾಲು ಕಪ್ಪಿನಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೇನೆ. ನಮ್ಮ ಸ್ವೀಟಿಗೆ ಅನುಗುಣವಾಗಿ ಹಾಕ್ಕೊಂಡ್ರೆ ಆಯಿತು, ಮ್ಯಾಂಗೋ ಸ್ವೀಟಾಗಿರ್ತದೆ. ಹಾಗೆ ಹಾಗೆ ಒಂದು ಸ್ಪೂನ್ನಷ್ಟು ಏಲಕ್ಕಿ ಪೌಡ್ರ್ ಹಾಕ್ಕೊಳ್ತಾ ಇದ್ದೇನೆ ನಾನು, ಫ್ಲೇವರ್ ಚೆನ್ನಾಗಿರ್ತದೆ ಅಂತೇಳಿ. ಆಮೇಲೆ ಇದಕ್ಕೆ ನೋಡಿ ಐಸ್ ಕ್ಯೂಬ್ಸ್ ಹಾಕ್ಕೊಳ್ತಾ ಇದ್ದೇನೆ. ನೀರು ಹಾಕದೆ ಈಗ ರುಬ್ಬಿಕೊಂಡು ಬರ್ತಾ ಇದ್ದೇನೆ. ನೋಡಿ, ರುಬ್ಬಿ ಆಯಿತು. ಮ್ಯಾಂಗೋ milkshake ರೆಡಿಯಾಗಿದೆ. ಈಗ ಇದನ್ನು ಸರ್ವಿಂಗ್ ಗ್ಲಾಸಿಗೆ ಹಾಕ್ಕೊಳ್ಳೋಣ. ಇದು ತಿಕ್ಕಾಗಿರ್ತದೆ, ಮ್ಯಾಂಗೋದು ಜ್ಯೂಸ್ ಎಲ್ಲ ತಿಕ್ಕಾಗಿರ್ತದೆ. ಹಾಗೆಯೇ ಇದನ್ನು ಟೇಸ್ಟಿಗೋಸ್ಕರ ಇದಕ್ಕೆ ಒಂದು ಎರಡು ಸ್ಪೂನ್ನಷ್ಟು ನಾನು ವೆನಿಲ್ಲಾ ಐಸ್ ಕ್ರೀಮ್ ಹಾಕ್ಕೊಳ್ತಾ ಇದ್ದೇನೆ. ತುಂಬ ಟೇಸ್ಟಿಯಾಗಿರ್ತದೆ ಇದನ್ನು ಹಾಕ್ಕೊಂಡ್ರೆ, ಹಾಕದೇನೂ ಮಾಡ್ಕೊಳ್ಬೋದು. ನೋಡಿ, ನಮ್ಮ ಮ್ಯಾಂಗೋ milkshake ರೆಡಿಯಾಗಿದೆ. ಈಗ ನಾವು ಮ್ಯಾಂಗೋ ಲಸ್ಸಿ ಮಾಡುವ. ಅದಕ್ಕೋಸ್ಕರ ಈಗ ನೋಡಿ ಒಂದು ಮಿಕ್ಸಿಂಗ್ ಜಾರ್ ತಗೊಂಡಿದ್ದೇನೆ ನಾನು. ಇದಕ್ಕೇನೆ ಈಗ ನಾನು ಒಂದು ಕಪ್ಪಿನಷ್ಟು ಮ್ಯಾಂಗೋ ಪಲ್ಪ್ ಹಾಕ್ತಾ ಇದ್ದೇನೆ ಲಸ್ಸಿಗೆ ಇದು. ಇದಕ್ಕೆ ಒಂದು ಕಪ್ಪಿನಷ್ಟು ಮೊಸರು ಹಾಕ್ಕೊಳ್ಬೇಕು. ಅದೇ ಕಪ್ಪಲ್ಲಿ ಒಂದು ಕಪ್ಪಿನಷ್ಟು ಮೊಸರು, ಆಮೇಲೆ ಮುಕ್ಕಾಲು ಕಪ್ಪಿನಷ್ಟು ಸಕ್ಕರೆ, ಹಾಗೆ ಒಂದು ಸ್ಪೂನ್ನಷ್ಟು ಏಲಕ್ಕಿ ಪೌಡರ್. ಹಾಗೆಯೇ ಇದಕ್ಕೆ ಐಸ್ ಕ್ಯೂಬ್ ಹಾಕ್ಕೊಳ್ಬೇಕು, ನೀರು ಹಾಕ್ಕೊಳ್ಳಿಕ್ಕಿಲ್ಲ ಇದಕ್ಕೆ, ತಿಕ್ಕಾಗಿರಬೇಕು ಮ್ಯಾಂಗೋ ಲಸ್ಸಿ ಕೂಡ. ಈಗ ಇದನ್ನು ಮಿಕ್ಸಿ ಮಾಡಿಕೊಂಡು ಬರುವ. ನೋಡಿ, ಮಿಕ್ಸಿ ಮಾಡಿ ಆಯಿತು. ನಮ್ಮ ಮ್ಯಾಂಗೋ ಲಸ್ಸಿ ರೆಡಿಯಾಗಿದೆ. ಇದನ್ನು ಕೂಡ ನಾವು ಗ್ಲಾಸಿಗೆ ಹಾಕ್ಕೊಳ್ಳೋಣ. ಈಗ ಡೆಕೋರೇಷನ್ಗೋಸ್ಕರ ಮ್ಯಾಂಗೋ ಪೀಸ್ ಹಾಕ್ಕೊಂಡಿದ್ದೇನೆ ನಾನು ಮ್ಯಾಂಗೋ ಲಸ್ಸಿಗೆ. ಒಂದು ಕಡೆ ಮ್ಯಾಂಗೋ milkshake, ಮತ್ತೊಂದು ಕಡೆ ಮ್ಯಾಂಗೋ ಲಸ್ಸಿ, ಎರಡೂ ಕೂಡ ರೆಡಿಯಾಗಿದೆ. ತುಂಬ ಸುಲಭವಾಗಿ ನಮ್ಮ ಮನೆಯಲ್ಲಿ ಇದನ್ನು ಮಾಡ್ಕೊಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟದಲ್ಲಿ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.